Hi everyone, welcome back to Swathi channel. ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ ಅಂತ ನನಗೆ ಕಾಮೆಂಟ್ ಮಾಡಿ. ದಿನನಿತ್ಯ ನಾನು ಹೊಸ ಹೊಸ ಟಿಪ್ಸನ್ನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಈ ಟಿಪ್ಸಲ್ಲಿ ನಿಮ್ಗೆ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ನಿಮಗೆ ಒಂದು ಟಿಪ್ಪಾದರೂ ಯೂಸ್ಫುಲ್ ಆಗಿದೆ ಅಂದಲ್ಲಿ, ಇಲ್ಲ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿಬಿಟ್ಟು ಒಂದು ಸಬ್ಸ್ಕ್ರೈಬನ್ನು ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಮಾಡುವಂಥ ಹೊಸ ಹೊಸ ಟಿಪ್ಸು ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಈಗ ಆ ವಿಡಿಯೋ ಏನಂತ ನೋಡೋಣ. ಟಿಪ್ ನಂಬರ್ 1, ಈ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟಿಪ್ ಬಂದುಬಿಟ್ಟು, ನಾವು ಟೊಮೆಟೊವನ್ನು ಈ ರೀತಿ ಜಾಸ್ತಿ ತರ್ತಾ ಇರ್ತೀವಿ. ಅದು ಬೇಗ ಹಣ್ಣಾಗಿಬಿಟ್ಟು ಬೇಗ ಕೊಳ್ತೋಗ್ತಾ ಇರುತ್ತೆ. ಆ ರೀತಿ ಕೊಳ್ತೋಗ್ದಿರ ಫ್ರೆಶ್ ಆಗಿರಬೇಕಂದ್ರೆ ಈ ರೀತಿ ಟ್ರೈ ಮಾಡಿ. ಫಸ್ಟು ನಾವು ಬಿಸಿ ನೀರನ್ನು ತಗೊಂಡು ಅದರಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಬೇಕು. ಉಪ್ಪನ್ನು ಹಾಕಿ ಅದು ಕರಗಿದ ನಂತರ ಈ ಟೊಮೆಟೊವನ್ನು ಹಾಕಿ ಎಲ್ಲವನ್ನು ಚೆನ್ನಾಗಿ ತೊಳಿಬೇಕು. ತೊಳೆದ ನಂತರ ಸ್ವಲ್ಪ ಬಟ್ಟೆಯನ್ನು ತಗೊಂಡು ಈ ರೀತಿ ಆ ಟೊಮೆಟೊವನ್ನು ಕ್ಲೀನಾಗಿ ಒರೆಸ್ಬೇಕು. ಸ್ವಲ್ಪ ಕೂಡ ನೀರು ಇಲ್ದಿರ ಕ್ಲೀನಾಗಿ ಒರೆಸಿದ ನಂತರ ಈ ರೀತಿ ಹೋಲ್ಸಿರುವಂಥ ಒಂದು ಬಾಕ್ಸಲ್ಲಿ ಹಾಕಿ ನಾವು ಸ್ಟೋರೇಜ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಮಗೆ ಟೊಮೆಟೊ ತುಂಬ ದಿನ ಫ್ರೆಶ್ ಆಗಿ ಇರುತ್ತೆ. ಟಿಪ್ ನಂಬರ್ 2, ದಿನನಿತ್ಯ ಒಂದೇ ಥರದ ದೋಸೆ ತಿಂದು ನಿಮ್ಗೆ ಕೂಡ ತುಂಬಾ ಬೇಜಾರಾಗಿರುತ್ತಲ್ಲ, ನನಗೆ ಕೂಡ ತುಂಬಾ ಬೇಜಾರಾಗಿದೆ. ಅದಕ್ಕೋಸ್ಕರ ನಾನು ಈ ರೀತಿ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಹಾಕ್ಕೊಂಡು ಅದರಲ್ಲಿ ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಉಪ್ಪು ಇವೆಲ್ಲ ಕಟ್ ಮಾಡಿಕೊಂಡು ಕ್ಲೀನಾಗಿ ಇದರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡ ನಂತರ ದೋಸೆಯನ್ನು ಮಾಡಿ ನೋಡಿ, ಈ ರೀತಿ ಬರುತ್ತೆ. ಒಂಥರ ಹೊಸ ಥರ ಟೇಸ್ಟು ಇರುತ್ತೆ, ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ನಮ್ಗೆ ಕೂಡ ಹೊಸ ಥರದ ದೋಸೆ ತಿಂದಂಗೂ ಇರುತ್ತೆ, ನಮ್ಗೆ ಕೂಡ ಬೇಜಾರಾಗಲ್ಲ. ನಿಮ್ಗೆ ಯಾವತ್ತಾದರೂ ಈ ರೀತಿ ಬೇಜಾರಾದಾಗ ಈ ರೀತಿ ಪ್ರಿಪೇರ್ ಮಾಡಿಕೊಂಡು ತಿನ್ನಿ, ತುಂಬ ಟೇಸ್ಟಿಯಾಗಿ ಇರುತ್ತೆ. ಟಿಪ್ ನಂಬರ್ 3, ನಾನಿಲ್ಲಿ ಒಂದು ಕಾಟನ್ ಬಟ್ಟೆಯನ್ನು ತಗೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ನಾನು ಕಲ್ಲುಪ್ಪನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಕಲ್ಲುಪ್ಪನ್ನು ಹಾಕ್ಕೊಂಡು ಆ ಬಟ್ಟೆಯನ್ನು ಈ ರೀತಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಫೋಲ್ಡ್ ಮಾಡಿರೋಂಥ ಬಟ್ಟೆಯನ್ನು ನಾನು ಏನಕ್ಕೆ ಯೂಸ್ ಮಾಡ್ತೀನಂತ ನೋಡಿ. ನಾವು ಮನೆಯಲ್ಲಿ ಕಾರ್ನ್ಫ್ಲೋರ್, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಈ ರೀತಿ ತಗೊಂಡಿರ್ತೀವಿ. ಅದು ಬೇಗ ಹುಳ ಅನ್ನೋದು ಬೀಳುತ್ತೆ. ಆ ಹುಳ ಅನ್ನೋದು ಬೀಳ್ದಿರ ಇರೋಕ್ಕೋಸ್ಕರ ಈ ಟಿಪ್ಪು. ಆವಾಗ ಬಟ್ಟೆಯಲ್ಲಿ ಉಪ್ಪನ್ನು ಹಾಕಿದ್ದೀನಲ್ಲ, ಆ ಉಪ್ಪನ್ನು ಇದರಲ್ಲಿ ಹಾಕ್ತಾಯಿದ್ದೀನಿ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ನಮಗೆ ತುಂಬ ದಿನ ಫ್ರೆಶ್ ಆಗಿರುತ್ತೆ, ಹುಳ ಅನ್ನೋದು ಬೇಗ ಬೀಳೋದಿಲ್ಲ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ನಿಮಗೆ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕನ್ನು ಮಾಡಿ ಸಪೋರ್ಟ್ ಮಾಡಿ. ಟಿಪ್ ನಂಬರ್ 4, ನಾವು ಮಿಕ್ಸಿ ಜಾರಲ್ಲಿ ಏನಾದರೂ ಮಸಾಲೆ ಐಟಮ್ ಏನಾದರೂ ಮಾಡಿದಾಗ ಈ ರೀತಿ ಮಿಕ್ಸಿ ಮೇಲೆಲ್ಲ ಈ ರೀತಿ ಸೋರುತ್ತೆ. ಆ ಸೋರುವುದನ್ನು ನಮಗೆ ತುಂಬಾ ಮರಕೆ ಅನ್ನೋದು ಬೀಳುತ್ತೆ, ಬೇಗ ತೊಳೆಯೋಕ್ಕೆ ಆಗೋದಿಲ್ಲ. ಅಂಥ ಟೈಮಲ್ಲಿ ಯಾವ ರೀತಿ ನಾವು ಕ್ಲೀನ್ ಮಾಡ್ಕೋಬೇಕಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಬೇಕಿಂಗ್ ಸೋಡಾ, ಒಂದು ಸ್ವಲ್ಪ ಸೊರಪು ಮತ್ತು ಸ್ವಲ್ಪ ವೆನಿಗರ್, ಇವನ್ ಮೂರು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಟೂತ್ ಬ್ರಷನ್ನು ತಗೊಂಡು ಕ್ಲೀನಾಗಿ ಅದನ್ನು ಉಜ್ಜಬೇಕು. ಈ ರೀತಿ ಕ್ಲೀನ್ ಮಾಡಿಕೊಂಡ್ರೆ ನಮಗೆ ಒಂದು ಮರಕೆ ಕೂಡ ಇರೋದಿಲ್ಲ, ಮಿಕ್ಸಿ ಕೂಡ ಕ್ಲೀನಾಗಿರುತ್ತೆ. ಟಿಪ್ ನಂಬರ್ 5, ದೋಸೆ ತವ ಮೇಲೆ ದೋಸೆನೇ ಬರ್ತಾಯಿಲ್ಲ, ಎಷ್ಟೇ ಕ್ಲೀನ್ ಮಾಡಿದ್ರು ಕೂಡ ಅದ್ರ ಮೇಲೆ ದೋಸೆ ಅನ್ನೋದು ಕ್ಲೀನಾಗಿ ಬರ್ತಾಯಿಲ್ಲ ಅನ್ನೋರಿಗೆ ಈ ಟಿಪ್ಪು. ಫಸ್ಟು ಒಂದು ಕ್ಲೀನಾಗಿ ಇದನ್ನು ವಾಶ್ ಮಾಡಿ, ಆದ ನಂತರ ಸ್ವಲ್ಪ ಹೀಟ್ ಬಂದಮೇಲೆ ಈ ರೀತಿ ಈರುಳ್ಳಿಯನ್ನು ಆಫ್ ಕಟ್ ಮಾಡಿಕೊಂಡು ಈ ರೀತಿ ಆ ತಾವ ಮೇಲೆ ಕ್ಲೀನಾಗಿ ಉಜ್ಜಿ, ಆದ ನಂತರ ದೋಸೆಯನ್ನು ಹಾಕಿ. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಕ್ಲೀನಾಗಿ ಕೂಡ ಬರುತ್ತೆ. ಆದ್ರೂ ಬರ್ತಿಲ್ಲ ಅಂದರೆ ಈ ರೀತಿ ಒಂದು ನಿಂಬೆ ಹಣ್ಣನ್ನು ತಗೊಂಡು ಇದನ್ನು ಅರ್ಧ ಕಟ್ ಮಾಡಿಕೊಂಡು ಚೆನ್ನಾಗಿ ಉಜ್ಜಿ, ಆದ ನಂತರ ನಾವು ದೋಸೆಯನ್ನು ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ದೋಸೆ ಕೂಡ ಕ್ಲೀನಾಗೇ ಬರುತ್ತೆ. ಈ ಎರಡು ಟಿಪ್ಪಲ್ಲಿ ನಿಮ್ಗೆ ಯಾವ ಟಿಪ್ ಇಷ್ಟ ಆಗಿದ್ರೆ ಆ ಟಿಪ್ಪನ್ನು ನೀವು ಉಪಯೋಗಿಸ್ಕೋಬೋದು. ನೋಡಿದ್ರಲ್ಲ, ನಿಮ್ಗೆ ಈ ಟಿಪ್ಸಲ್ಲಿ ಒಂದು ಟಿಪ್ ಆದರೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಿಮ್ಗೆ ಯೂಸ್ ಆಗಿದೆ ಅಂದಲ್ಲಿ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thanks for watching.